ನಮಸ್ಕಾರ ಬೆಳಗಾವದಲ್ಲಿ ಏನೋ ಚಳಿಗಾರ ಚಳಿಗಾಲ ಅಧಿವೇಶನ ನೋಡಿತ್ತು ಆ ಸಂದರ್ಭದಲ್ಲಿ ನಮ್ಮ ಗಿರೀಶ್ಲಿಂಗಾಯ ಸಮಾಜದ ಪಂಚಮಶಾಲಿ ಹೋರಾಟ ಅವರು ಟು ಎಂಇ ಸಲದಿಯಾಗಿ ಏನು ಹೋರಾಟ ಮಾಡಿದ್ರು ಮೃತಂಜನ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಆ ಹೋರಾಟದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿ ಸಾಕದಷ್ಟು ಯುವಕರಿಗೆ ಮತ್ತು ನಾಗರಿಕರಿಗೆ ಗುರುಗಳಿಗೆ ಆ ಲಾಠಿ ಚಾರ್ಜ್ ನಲ್ಲಿ ಗಾಯಗಳಾಗಿ ಗಂಭೀರ ಸ್ಥಿತಿಯಾಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಇವತ್ತ ಅವ್ರು ಏನ್ ತಪ್ಪು ಮಾಡಿದಾರೆ ಅಂತ ಇವತ್ತ ರಾಜ್ಯ ಸರ್ಕಾರ ಕೇಳ್ತಾ ಇದ್ದೇವೆ ಇವತ್ತ ಭಾರತ ಸಂವಿಧಾನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಪ್ರತಿಯೊಬ್ಬರ ಹಕ್ಕುಗಳನ್ನು ಹೋರಾಟ ಮುಖಾಂತರ ಕೂಡ ಒಂದು ಅವಕಾಶ ಇದೆ ಅಂತ ಒಂದು ಇವತ್ತು ಅಧಿವೇಶನದಿಂದ ಹೋರಾಟ ಮುಖಾಂತರ ಕೇಳುವಂತ ಕೇಳುವರೆಗೆಲ್ಲರೂ ಕೂಡ ಲಾಠಿ ಚಾರ್ಜ್ ಅಂತಂದ್ರೆ ಎಲ್ಲಿ ಹೋಗಿದೆ ಕಾನೂನು ಅಂತ ಪ್ರಶ್ನೆ ಮೂಡ್ತಾ ಇದೆ ಇವತ್ತು ನಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ರು ಕೂಡ ಇವತ್ತ ಈ ತರ ಸರ್ಕಾರ ಕೈಗೊಂಡಿದೆ ಲಾಠಿ ಚಾರ್ಜ್ ಅಂದ್ರೆ ಬಹಳ ದುಃಖದ ಸಂಗ ಐತಿ ಅಂದ್ರೆ ನಾವ್ ಯಾರು ಇವತ್ತ ಹೋರಾಟ ಮುಖಾಂತರ ಏನು ಕೇಳಬಾರ ಅಂದ್ರೆ ನಮ್ಗೆ ಎಷ್ಟೇ ನ್ಯಾಯ ಅದು ಕೂಡ ನಮಗೆ ಏನೇ ಇಲ್ಲದೆ ಇದ್ರು ಕೂಡ ನಾವು ಸುಮ್ಮನೆ ಕೊಡ್ಬೇಕಾ ಇವತ್ತ ಒಳಗೊಂಡು ಇವತ್ತ ಸಾಕಷ್ಟು ನಮ್ಮ ಸಮಾಜದಲ್ಲಿ ಕೂಡ ಬಡವರಿದ್ದಾರೆ ಮತ್ತೆ ವಿದ್ಯಾವಂತರ್ ನಾವು ಸಾಕಷ್ಟು ಹಿಂದುಳಿದ್ರು ಇದ್ದಾರೆ ಅಂತವ್ರಿಗೆ ನ್ಯಾಯ ಕೊಡಿಸ ಸಲುವಾಗಿ ಮತ್ತೆ ಟೂ ಎ ಕೇಳೋದು ತಪ್ಪಿದೆ ಇವತ್ತ ನೀವು ಕೊಡಲ್ಲ ಅಂತ ಹೇಳ್ಬೋದಾಗಿತ್ತು ಸ್ವಾಮೀಜಿ ಅವರು ಕುಂದರ್ಸಿಕೊಂಡು ಹೋರಾಟಗಾರರಿಗೆ ನೀವು ಸ್ಥಿತಿಗತಿ ಏನಿದೆ ಅಂತ ಒಂದು ಸಲಹೆ ಮಾಡಿ ಬಿಟ್ಟು ಏಕಾಏಕಿ ಇವತ್ತು ಲಾಟಿ ಚಾರ್ಜ್ ಮಾಡಿ ಈ ತರ ತೋರಿಸ್ತಾ ಬಹಳ ದುಃಖ ಕಾಲ ಇದಕ್ಕೆ ಏನ್ ರಾಜ್ಯ ಸರ್ಕಾರ ಕೂಡಲೇ ಇದನ್ನ ಕ್ರಮ ಕೈಗೊಂಡು ಇವತ್ತು ಅವ್ರು ಏನು ಹೋರಾಟ ಆದ ಅದಕ್ಕೆ ನ್ಯಾಯ ಒದಗಿಸ್ತಾ ಕೊಡೋದ್ರ ಮುಂದೆ ಬಹುದೊಡ್ಡ ಪರಿಣಾಮ ಯತ್ಸತ್ತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತೇವೆ ಮತ್ತು ನಮ್ಮ ಸಮಾಜದವರು ಇವತ್ತ ಪಂಚಮಶಾಲಿ ಆ ಟು ಎಲ್ಲ ಇವತ್ತು ಬರೇ ಪಂಚಮಿ ಅದ್ರ ಜೊತೆ ಇವತ್ತು ಅಖಂಡ ಕರ್ನಾಟಕ ವೀರಶೈವಲಿಂಗೈತ ಕೂಡ ಅವರಿಗೆ ಬೆಂಬಲವಾಗಿ ನಿಂದೆ ಮತ್ತೆ ಇರತಕ್ಕಂಥ ಎಲ್ಲ ವೀರಶೈವಲಿಂಗ ಸಂಘಟನೆ ಕೂಡ ಇವತ್ತು ಅವ್ರ ಬೆಂಬಲಕ್ಕಿದೆ ದಯವಿಟ್ಟು ಅದನ್ನ ತಿಳ್ಕೋಬೇಕು ರಾಜ್ಯ ಸರ್ಕಾರ ಕೂಡಲೇ ಮುಂಜಾಗ್ರದ ಯಾರೇ ಹೋರಾಟಗಾರ ಇರಲಿ ಅಂತ ಹೋರಾಟಗಾರರ ಮೇಲೆ ಲಾಟ್ರಿ ಚಾರ್ಜ್ ಮಾಡುವಂತದ್ದು ಬಹಳ ತಪ್ಪು ಅನ್ನುವಂತ ಮಾತನ್ನು ಹೇಳ್ತಾ ಇವತ್ತು ರಾಜ್ಯ ಸರ್ಕಾರ ಇದನ್ನ ಕೂಡ ನಾವು ಧಿಕ್ಕರಿಸ್ತೀವಿ ಎಚ್ಚರಿಕೆಗೊಂಡು ಟು ಎ ಮೀಸಲಾತಿಗೆ ಏನು ಪಂಚಮ ಹೋರಾಟ ನಡೀತಾ ಇದೆ ಆ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬೆಂಬಲ ಇದ್ದೀವಿ ಅದನ್ನ ಪರಿಗಣಿಸಿ ನಾವು ನ್ಯಾಯ ಒದಗಿಸಬೇಕಂತ ಸಲ ಆಗ್ರಹ ಮಾಡಿ ಈ ಸರ್ಕಾರಕ್ಕೆ ಧಿಕ್ಕರಿಸುವಂತ ನಾವು ಮಾತನ್ನ ಹೇಳ್ತೇನೆ